ಓಂ ಶ್ರೀ ಗುರುಭ್ಯೋ ನಮಃ. ಆತ್ಮೀಯ ಸಾಯಿ ಸ್ಮೃತಿ ವಾಚಕರಲ್ಲಿ, ವೀಕ್ಷಕರಲ್ಲಿ ಸಪ್ರೇಮ ಸಾಯಿರಾಮ್. ಆತ್ಮೀಯರೇ, ಈ ದಿನ ವಿಶ್ವವಸುನಾಮ ಸಂವತ್ಸರ ದಕ್ಷಿಣಾಯಣ ಶರದೃತು ಆಶ್ವಯುಜ ಬಹುಳ ದ್ವಿತೀಯ. ಈ ದಿನದ ಪಂಚಾಂಗಕ್ಕೆ ಬಂದರೆ ವಾರ ಬಂದು ಬುಧವಾರ, ತಿಥಿ ಬಂದು ವಾಕ್ಯ ರೀತಿ ಏನು ಪಾಡ್ಯಮಿ ಮತ್ತು ಉಪರಿ ದ್ವಿತೀಯ. ಉಪರಿ ಅಂದ್ರೇನು, ಒಂದು ದಿನದ ಮೇಲೆ ಇನ್ನೊಂದು ದಿನ ಬಂದಾಗ ಉಪರಿ ಆಗಿರ್ತದೆ, ಉಪರಿ ದ್ವಿತೀಯ. ನಕ್ಷತ್ರ ಬಂದು ಈ ದಿನ ಅಶ್ವಿನಿ, ಯೋಗ ಬಂದು ವ್ಯಾಘಾತ, ಉಪರಿ ಹರ್ಷ, ಕರ್ಣ ಬಂದು ಕೌಲವ. ಆತ್ಮೇಲೆ ದ್ವಾದಶ ರಾಶಿಗಳ ಗೋಚಾರ ಫಲಕ್ಕೆ ಬಂದಾಗ ಮೇಷರಾಶಿಯವರ ಈ ದಿನದ ಗೋಚಾರ ಏನಿರ್ತಂದರೆ, ಗೃಹದಲ್ಲಿ ಸಮಸ್ಯೆಗಳು, ಆಪತ್ತಿನಿಂದ ಪಾರಾಗುವಿಕೆಗೆ ಸ್ನೇಹಿತರ ಸಹಾಯ, ರೈತರಿಗೆ ಹಿನ್ನಡೆ, ಕಾರ್ಯಕ್ರಮಗಳಲ್ಲಿ ಮಂದಗತಿಯ ಬೆಳವಣಿಗೆ, ವೈದ್ಯ ವೃತ್ತಿ ಹಾಗೂ ಔಷಧ ವ್ಯಾಪಾರಿಗಳಿಗೆ ಶುಭ. ನೀವು ಈ ದಿನ ವಿನಾಯಕನ ಸ್ಮರಣೆ ಮಾಡಿ, ನಿಮಗೆಲ್ಲ ಒಳ್ಳೆಯದಾಗ್ತದೆ. ಆದ್ಮೇಲೆ ನಾಲ್ಕು ಅದೃಷ್ಟ ಸಂಖ್ಯೆ, ಉತ್ತರ ಅದೃಷ್ಟ ದಿಕ್ಕು, ಕಿತ್ತಳೆ ಅದೃಷ್ಟ ಬಣ್ಣ. ಅಲ್ಲಿಂದ ವೃಷಭ ರಾಶಿಗೆ ಬಂದಾಗ ವೃಷಭ ರಾಶಿಯವರಿಗೆ ಪ್ರಯಾಣದಲ್ಲಿ ಅಡೆತಡೆ, ಮಿತ್ರರೊಂದಿಗೆ ಮನಸ್ತಾಪ, ಗುರು ಹಾಗೂ ಶನಿಯ ಯೋಗದಿಂದ ಮಾನಸಿಕ ನೆಮ್ಮದಿ, ಕುಟುಂಬದವರಿಂದ ಸಹಕಾರ, ತರಕಾರಿ ಬೆಳೆಗಾರರಿಗೆ ಮತ್ತು ವ್ಯಾಪಾರಿಗಳಿಗೆ ಇಬ್ಬರಿಗೂ ಸಹ ಒಳ್ಳೆಯ ವ್ಯಾಪಾರ ಆಗ್ತದೆ. ಶ್ರೀ ಲಕ್ಷ್ಮೀನಾರಾಯಣ ಸ್ವಾಮಿನ ಸ್ಮರಣೆ ಮಾಡಿ. ಏಳು ಅದೃಷ್ಟದ ಸಂಖ್ಯೆ, ಉತ್ತರ ಅದೃಷ್ಟದ ದಿಕ್ಕು, ಹಳದಿ ಅದೃಷ್ಟದ ಬಣ್ಣ. ವೃಷಭರಾಜ ಆದ್ಮೇಲೆ ಬರ್ತಕ್ಕಂಥದ್ದು ಮಿಥುನ ರಾಶಿ. ಮಿಥುನ ರಾಶಿಯವರಿಗೆ ಈ ದಿನ ಅಧಿಕ ನಷ್ಟದಿಂದ ಹೊರಕ್ಕೆ ಬರುವಿಕೆ, ಅಂದರೆ ಇಷ್ಟು ದಿನ ನಷ್ಟದಲ್ಲಿರ್ತಕ್ಕಂಥ ಈ ಮಿಥುನ ರಾಶಿಯವರು ಆ ನಷ್ಟದ ಪರಿಸ್ಥಿತಿಯಿಂದ ಹೊರಗೆ ಬರ್ತಾರೆ. ಇದನ್ನು ಕುಜಯೋಗ ಅಂತಾರೆ. ಹಾಗೂ ಸರ್ಕಾರಿ ಅಧಿಕಾರಿಗಳಿಗೆ ಅನುಕೂಲ, ಸ್ನೇಹಿತರು ಹಾಗೂ ಕುಲ ಬಾಂಧವರಿಂದ ಈ ದಿನ ನಿಮಗೆ ಬೆಂಬಲ. ಈ ದಿನ ಈ ದಿನಸಿ ಅಂಗಡಿಗಳವ್ರು ಇರ್ತಾರೆ ನೋಡಿ, ಪ್ರಾವಿಷನ್ ಸ್ಟೋರ್ಸು, ಅವರಿಗೆ ಒಳ್ಳೆಯ ವ್ಯಾಪಾರ ಆಗ್ತದೆ. ಅವರು ಗುರುಬ್ರಹ್ಮ ಗುರು ವಿಷ್ಣು ಅಂತೇಳಿ ಗುರುಸ್ಮರಣೆ ಮಾಡಬೇಕು. ಒಂದು ಅವರ ಅದೃಷ್ಟ ಸಂಖ್ಯೆ ಪೂರ್ವ, ಅದೃಷ್ಟ ದಿಕ್ಕು ಬಿಳಿ, ಅದೃಷ್ಟದ ಬಣ್ಣ ಆಗಿದೆ. ಅಲ್ಲಿಂದ ಮಿಥುನದಿಂದ ಆಚೆಗೆ ಕಟ್ ಕರ್ಕಾಟಕ ರಾಶಿ. ಈ ಕರ್ಕಾಟಕ ರಾಶಿಯವರಿಗೆ ಏನೋ ಅವಕಾಶ ವಂಚನೆ, ಉದ್ಯೋಗಗಳಲ್ಲಿ ಹಿನ್ನಡೆ, ವ್ಯಾಪಾರದಲ್ಲಿ ನಷ್ಟ, ಯಾವುದೇ ಸಮಸ್ಯೆನ ನೀವು ತಾಳ್ಮೆಯಿಂದ ಇರಬೇಕು, ತಾಳ್ಮೆಯಾಗಿ ತೆಗೆದುಕೊಳ್ಬೇಕು, ಮುಂದೆ ಒಳ್ಳೆಯ ದಿನ ಬರ್ತದೆ. ಅದೇ ರೀತಿಯಲ್ಲಿ ಈ ಪುಸ್ತಕ ವ್ಯಾಪಾರಿಗಳಿರ್ತಾರೆ ನೋಡಿ, ಪುಸ್ತಕಗಳು, ಈ ಟೆಕ್ಸ್ಟ್ ಬುಕ್ಸ್ ಮಾಡ್ತಕ್ಕಂಥವ್ರು, ಈ ಮ್ಯಾಗ್ಝಿನ್ಸ್ ಮಾರ್ತಕ್ಕಂಥವ್ರು, ಪೇಪರ್ಸ್ ಮಾರ್ತಕ್ಕಂಥವ್ರು, ಪುಸ್ತಕ ವ್ಯಾಪಾರಿಗಳಿಗೆ ಒಳ್ಳೆಯ ವ್ಯಾಪಾರ. ಏನೋ ನೀವು ಆದಿತ್ಯಾದಿ ನವಗ್ರಹಗಳನ್ನು ಸ್ಮರಿಸಿ. ಅಲ್ಲಿಂದ ಕಟಕ ರಾಶಿ ಆದಮೇಲೆ ಸಿಂಹರಾಶಿಯವರ ಗೋಚಾರ ಹೆಂಗಪ್ಪ ಅಂದರೆ, ನೋ ಲಾಭದ ಪ್ರಮಾಣದಲ್ಲಿ ನಿವ್ವಳವಾದ ಏರಿಕೆ. ಯಾಕಂದರೆ ಗುರು ಉತ್ತಮ ಸ್ಥಾನದಲ್ಲಿದ್ದಾನೆ. ಅದೇ ರೀತಿಯಲ್ಲಿ ಶುಕ್ರನು ನಿಮಗೆ ಬೆಂಬಲ ಇರೋದ್ರಿಂದ ಉನ್ನತವಾಗಿರ್ತಕ್ಕಂಥ ಲಾಭ ಬರ್ತದೆ. ಆರ್ಥಿಕವಾಗಿ ಹಿನ್ನಡೆ ಸರಿತೂಗಿಸ್ಕೊಳ್ತಕ್ಕಂಥದ್ದು, ಧೈರ್ಯದಿಂದ ಕಾರ್ಯಜಯ, ವಿದ್ಯಾರ್ಥಿಗಳಿಗೆ ಶುಭ ದಿನ. ಎಲ್ಲ ರೀತಿಯ ವ್ಯಾಪಾರಸ್ಥರಿಗೆ, ನೀವು ಸಿಂಹರಾಶಿಲಿರ್ತಕ್ಕಂಥವ್ರಿಗೆ, ಎಲ್ಲ ರೀತಿಯ ವ್ಯಾಪಾರಸ್ಥರಂದ್ರೇನೋ ಸಿಂಹರಾಶಿ ಇರ್ತಕ್ಕಂಥವ್ರಿಗೆ ಈ ದಿನ ಶುಭ ದಿನ. ನೀವು ಆಂಜನೇಯನ ಸ್ಮರಣೆ ಮಾಡಿ. ಆರು ಅದೃಷ್ಟ ಸಂಖ್ಯೆ, ಪಶ್ಚಿಮ ಅದೃಷ್ಟ ದಿಕ್ಕು, ನೇರಳೆ ಅದೃಷ್ಟದ ಬಣ್ಣ. ಸಿಂಹರಾಶಿಯಿಂದ ಆಚೆಗೆ ಕನ್ಯಾ ರಾಶಿಯವರಿಗೆ ಇದು ಈ ದಿನ ಬಹಳ ಟೆನ್ಷನ್ ಇರ್ತಕ್ಕಂಥ ದಿನ, ಅಧಿಕವಾದ ಒತ್ತಡದ ದಿನ. ಕಾರ್ಯಗಳಲ್ಲಿ, ವ್ಯವಹಾರಗಳಲ್ಲಿ ಅಲ್ಪ ಮುನ್ನಡೆ, ನೀವು ಅಂದ್ಕೊಂಡಷ್ಟು ಕೆಲಸ ಏನೂ ಆಗೋದಿಲ್ಲ ಇವತ್ತು. ಕೃಷಿ ಕಾರ್ಮಿಕರು ಹಾಗೂ ದಿನಗೂಲಿ ನೌಕರರಿಗೆ ಶುಭ. ಕೃಷಿ ಉತ್ಪನ್ನ ಮಾರಾಟಗಾರರಿಗೆ ಶುಭ. ಕೃಷಿ ಉತ್ಪನ್ನಗಳಂದ್ರೇನು, ಎಲ್ಲ ಕೃಷಿ ಉತ್ಪನ್ನಗಳೇ ಮಾರ್ಕೆಟ್ಗೆ ಎತ್ಕೊಂಡು ಹೋಗೋದು. ಇವಾಗೆಲ್ಲ ಮಾರ್ಕೆಟ್ ಕಾಲ. ಈ ಒಂದು ಶರದ್ ಋತುವಿನಲ್ಲಿ ಹುರುಳಿ, ಕಡಲೆಕಾಯಿ, ಅಲಸಂದೆ ಎಲ್ಲ, ರಾಗಿ ಎಲ್ಲ ಮಾರ್ಕೆಟಿಗೆ ಬಂದಿರ್ತದೆ. ಎಲ್ಲ ರೈತರಿಗೂ ಇವತ್ತು ಒಳ್ಳೆಯ ದಿನ ಆಗಿರ್ತದೆ. ಆದ್ಮೇಲೆ ನೀವು ಮಹಾಗಣಪತಿಯನ್ನು ಧ್ಯಾನ ಮಾಡಿ. ಐದು ಅದೃಷ್ಟದ ಸಂಖ್ಯೆ, ಪೂರ್ವ ಅದೃಷ್ಟದ ದಿಕ್ಕು, ನೀಲಿಯ ಬಣ್ಣ ಅದೃಷ್ಟದ ಬಣ್ಣ. ಕನ್ಯಾ ರಾಶಿಯಿಂದ ಆಚೆಗೆ ತುಲಾ ರಾಶಿಯವರಿಗೆ ನೋಡಿ, ಋಣಬಾಧೆಗಳಿಂದ ಮುಕ್ತಿ. ಸ್ವಲ್ಪ ಸ್ವಲ್ಪ ಸಾಲಗಳು ಮಾಡಿಕೊಂಡಿರ್ತಕ್ಕಂಥವರು ಸ್ವಲ್ಪ ಅದನ್ನು ವೃದ್ಧಿಪಡಿಸ್ಕೊಳ್ತಾರೇನೋ, ಅದನ್ನು ರಿಪೇಮೆಂಟ್ ಮಾಡ್ತಾರೆ. ಆರೋಗ್ಯದಲ್ಲಿ ಚೇತರಿಕೆ, ವ್ಯಾಪಾರಸ್ಥರಿಗೆ ಶುಭ, ಕೃಷಿಕರಿಗೆ ಅಲ್ಪ ಫಲ, ಅಂದರೆ ರೈತರಿಗೆ ಮಾತ್ರ ಅಲ್ಪ ಫಲವೇ ಏನೋ. ವಿದ್ಯಾರ್ಥಿಗಳಿಗೆ ಶುಭ ದಿನ. ಹಾಲು, ಹಾಲಿನ ಉತ್ಪನ್ನಗಳು ಅಂದರೆ ಮೊಸರು, ಈ ಕೋವಾ ಅಂತ ಇಂಥ ಮಾಡ್ತಕ್ಕಂಥವ್ರಿಗೆ ಒಳ್ಳೆಯ ಶುಭ ದಿನ ಇವತ್ತು. ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ನೆನೆಯಿರಿ. ಏಳು ಅದೃಷ್ಟದ ಸಂಖ್ಯೆ, ಉತ್ತರ ಅದೃಷ್ಟದ ದಿಕ್ಕು, ಹಳದಿ ಅದೃಷ್ಟದ ಬಣ್ಣ ಆಗಿದೆ. ಅಲ್ಲಿಂದ ಬರ್ತಕ್ಕಂಥದ್ದು ವೃಶ್ಚಿಕ ರಾಶಿ. ಈ ವೃಶ್ಚಿಕ ರಾಶಿಯವರಿಗೆ ಈ ಉನ್ನತ ವ್ಯಾಸಂಗ ಮಾಡ್ತಾ ಇರ್ತಾರೆ ನೋಡಿ, ಹೈಟ್ ಏನೋ ಮೆಡಿಕಲ್ ಮಾಡ್ತಾ ಇರ್ತಾರೆ, ಇಂಜಿನಿಯರಿಂಗ್ ಮಾಡ್ತಾ ಇರ್ತಾರೆ, ಎಮ್ ಟೆಕ್ ಮಾಡ್ತಾ ಇರ್ತಾರೆ, ಎಮ್ ಬಿ ಎ ಮಾಡ್ತಾ ಇರ್ತಾರೆ. ಇಂಥ ವಿದ್ಯಾರ್ಥಿಗಳಿಗೆ ಇದನ್ನು ಸ್ವಲ್ಪ ವಿದ್ಯಾಭ್ಯಾಸದಲ್ಲಿ ತೊಡಕಾಗತ್ತೆ, ಸ್ವಲ್ಪ ಹುಷಾರಾಗಿ ಮೇಂಟೈನ್ ಮಾಡ್ಕೊಳ್ಳಿ. ಏನೋ ಹಿರಿಯರಿಂದ ಉತ್ತಮ ಸಲಹೆಗಳು, ನಿಮಗೆ ಒಳ್ಳೆಯ ಸಲಹೆ ಕೂಡ ಸಿಗ್ತದೆ. ಅದಾದ ನಂತರ ವ್ಯಾಪಾರಸ್ಥರು, ವ್ಯಾಪಾರಸ್ಥರಿಗೆ ಸ್ವಲ್ಪ ಲಾಭ, ಕೃಷಿಕರಿಗೆ ಶುಭ. ಈ ದಿನ ವೈದ್ಯರು, ಯಾವುದೇ ರೀತಿ ವೈದ್ಯರಾಗಿರಲಿ, ವೆಟರ್ನರಿ ವೈದ್ಯರಾಗಿರಲಿ, ನಮ್ಮ ಹೋಮಿಯೋಪತಿಕ್ಕು, ಅಲೋಪತಿಕ್ಕು, ಆಯುರ್ವೇದಿಕ್ಕು, ಯಾವುದೇ ವೈದ್ಯರಿಗೆ ಇತ್ತು ಬಹಳ ಶುಭವಾದ ದಿನ.
ಮತ್ತು ನೀವು ಶಿವನಾಮ ಸ್ಮರಣೆ ಮಾಡಿ. ಆರು ಅದೃಷ್ಟ ಸಂಖ್ಯೆ ಪಶ್ಚಿಮ, ಅದೃಷ್ಟದ ದಿಕ್ಕು ನೇರಳೆ ಬಣ್ಣ ಅದೃಷ್ಟದ ಬಣ್ಣ ಆಗಿರ್ತದೆ ಆತ್ಮೀಯರೇ. ಅದೇ ರೀತಿಯಲ್ಲಿ ಧನುಸ್ ರಾಶಿಯವರು ಪಾಲುಗಾರಿಕೆಯಲ್ಲಿ ಸಮಸ್ಯೆ, ವ್ಯಾಪಾರದಲ್ಲಿ ಪ್ರಗತಿ, ಗ್ರಾಹಕರೊಂದಿಗೆ ಉತ್ತಮ ಬಾಂಧವ್ಯ, ಎಲ್ಲ ರೀತಿಯ ನೌಕರರಿಗೆ ಶುಭ, ಎಲ್ಲ ರೀತಿಯ ವ್ಯಾಪಾರಿಗಳಿಗೂ ಶುಭ. ನೋಡಿ, ಎಲ್ಲರ ನೌಕರರಿಗೂ ಶುಭ, ವ್ಯಾಪಾರಿಗಳಿಗೂ ಶುಭ. ಗುರುಬ್ರಹ್ಮ ಗುರು ವಿಷ್ಣು ಅಂತೇಳಿ ಗುರು ಧ್ಯಾನ ಮಾಡಿ. ಐದು ಅದೃಷ್ಟ ಸಂಖ್ಯೆ ಪೂರ್ವ ದಿಕ್ಕಿನಲ್ಲಿ ನಿಮ್ಮ ಇಷ್ಟಕಾಮ್ಯಗಳು ನೆರವೇರುತ್ತವೆ. ನೀಲಿ ಬಣ್ಣ ಅದೃಷ್ಟದ ಬಣ್ಣ. ಅಲ್ಲಿಂದ ಆಚೆಗೆ ಮಕರ ರಾಶಿಯವರು, ಈ ಮಕರ ರಾಶಿಯವರಿಗೆ ಆರೋಗ್ಯದಲ್ಲಿ ತೊಡಕು, ಸಂಗಾತಿಗಳಿಂದ ಅನುಕೂಲ, ಗೃಹ ಸೌಖ್ಯ, ಮನೇಲಿ ನೆಮ್ಮದಿಯಾಗಿರ್ತೀರಿ. ರೈತರಿಗೆ ಹಾಗೂ ಕೃಷಿ ಕಾರ್ಮಿಕರಿಗೆ ಉತ್ತಮ ದಿನ. ಹಾಗೂ ಈ ಹೂವಿನ ವ್ಯಾಪಾರ ಮಾಡ್ತಾರೆ ನೋಡಿ, ರೈತರಾಗಲಿ ವ್ಯಾಪಾರಸ್ಥರಾಗಲಿ ಅವರಿಗೆ ಒಳ್ಳೆಯ ಲಾಭಕರವಾದ ದಿನ. ವೆಂಕಟರಮಣ ಸ್ವಾಮಿಯನ್ನು ಧ್ಯಾನ ಮಾಡಿ ನೀವು. ತಿರುಪತಿ ವೆಂಕಟರಮಣ ಸ್ವಾಮಿನ. ಏಳು ಅದೃಷ್ಟ ಸಂಖ್ಯೆ, ಉತ್ತರ ಅದೃಷ್ಟ ದಿಕ್ಕು, ಹಳದಿ ಅದೃಷ್ಟದ ಬಣ್ಣ. ಅಲ್ಲಿಂದ ಆಚೆಗೆ ಕುಂಭರಾಶಿಯವರು ನೋಡಿ, ಕುಂಭರಾಶಿಯವರಿಗೆ ಸ್ಪರ್ಧಾತ್ಮಕ ಕಾರ್ಯಗಳಲ್ಲಿ ಹಿನ್ನಡೆ, ರಾಹುಗ್ರಸ್ತರಾಗಿರ್ತೀರಿ ಇವತ್ತು ನೀವು, ನಿಮ್ಮಲ್ಲಿ ರಾಹು ಇದ್ದಾನೆ. ಆರ್ಥಿಕ ಚಿಂತೆ, ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸದಲ್ಲಿ ತೊಡಗುವಿಕೆ ಅಂದರೆ ಪ್ರಾರಂಭ ಮಾಡತಕ್ಕಂಥದ್ದು, ಧನಲಾಭ ಮತ್ತು ಸಾಮಾನ್ಯವಾಗಿ ಈ ಕುಂಭರಾಶಿಯಲ್ಲಿರ್ತಕ್ಕಂಥವ್ರಿಗೆ ಮಾನಸಿಕವಾಗಿ ತೃಪ್ತಿಯಾಗಿರ್ತದೆ. ತರಕಾರಿ ಮಾರ್ತಕ್ಕಂಥವ್ರು, ಕೊಳ್ತಕ್ಕಂಥವ್ರು, ವ್ಯಾಪಾರಸ್ಥರು ಎಲ್ಲರಿಗೂ ಶುಭ ದಿನ ಇದು. ಶ್ರೀಮನ್ ನಾರಾಯಣ ಯುಗ್ಮಹೇ ವಾಸುದೇವಾಗಿದೆ ತನ್ನ ವಿಷ್ಣು ಪ್ರಚೋದಯ ಅಂತೇಳಿ ಶ್ರೀಮನ್ ನಾರಾಯಣನ ಧ್ಯಾನ ಮಾಡಿ. ನಾಲ್ಕು ಅದೃಷ್ಟ ಸಂಖ್ಯೆ, ಉತ್ತರ ಅದೃಷ್ಟ ದಿಕ್ಕು, ಕಿತ್ತಳೆ ಅದೃಷ್ಟದ ಬಣ್ಣ. ಅಲ್ಲಿಂದ ಮೀನರಾಶಿಯವರಿಗೆ ಸಾಲಬಾಧೆ, ಶತ್ರುಗಳ ಕಾಟದಿಂದ ಮುಕ್ತಿ, ಆರೋಗ್ಯದಲ್ಲಿ ಚೇತರಿಕೆ, ಹಿರಿಯರ ಆಗಮನದಿಂದ ಸಂತಸ, ಕೃಷಿಕರಿಗೆ ಶುಭ. ನೋಡಿ, ಇದನ್ನು ಜವಳಿ ವ್ಯಾಪಾರ ಮಾಡ್ತಾರೆ ನೋಡಿ, ಬಟ್ಟೆಗಳು, ಪಂಚೆಗಳು, ಸೀರೆಗಳು, ಟವಲುಗಳು, ಈ ಜವಳಿ ವ್ಯಾಪಾರಸ್ಥರಿಗೆ ಒಳ್ಳೆ ವ್ಯಾಪಾರ ಆಗುತ್ತೆ ಇವತ್ತು. ನೀವು ಪರಮೇಶ್ವರನ ಧ್ಯಾನ ಮಾಡಿ. ಒಂದು ನಿಮ್ಮ ಅದೃಷ್ಟದ ಸಂಖ್ಯೆ ಪೂರ್ವ ಅದೃಷ್ಟ ದಿಕ್ಕು, ಬಿಳಿ ಅದೃಷ್ಟದ ಬಣ್ಣ ಆಗಿರ್ತದೆ. ಆದ್ಮೇಲೆ ಈ ದಿನದ ದ್ವಾದಶ ರಾಶಿಗಳ ಗೋಚಾರ ಫಲ ಇದಾಗಿರುತ್ತದೆ. ಆದ್ಮೇಲೆ ಸಾಯಿ ಸ್ಮೃತಿ ವಾಚರಿಕೆಯನ್ನು ನಾನು ಮನವಿ ಮಾಡೋದಂದರೆ, ನಮಗೆ ಬಹಳಷ್ಟು ವೀಕ್ಷಣೆಗಳು ಬರ್ತಾ ಇದೆ, ಲೈಕ್ಗಳು ಬರ್ತಾ ಇಲ್ಲ ಮತ್ತು ಸಬ್ಸ್ಕ್ರಿಪ್ಷನ್ ಆಗ್ತಾ ಇಲ್ಲ. ಆತ್ಮೀಯರು, ನಿಮಗೆ ಇಷ್ಟವಾಗಿರ್ತಕ್ಕಂಥದ್ದನ್ನು ಲೈಕು ಮಾಡಿ, ಬೇರೆಯವ್ರಿಗೆ ಶೇರು ಮಾಡಿ. ಅದೇ ರೀತಿಯಲ್ಲಿ ನಮ್ಮ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನಿಮ್ಮ ಸ್ನೇಹಿತರಿಂದಲೂ ಸಹ ಸಬ್ಸ್ಕ್ರಿಪ್ಷನ್ ಮಾಡಿಸಿ. ಓಂ ಶ್ರೀ ಸಾಯಿರಾಮ್.